ಅಂತ ಹೇಳಿದೆ. ಈ ಮನಸ್ಸು ನಿಯಂತ್ರಣ ಆಗೋದು ಪ್ರಾಣಶಕ್ತಿಯಿಂದ. ಪ್ರಾಣಾಯಾಮ ಅಂತ ಮಾಡ್ತೀವಿ, ಅದು ಉಸಿರಿನ ಆಟ, ಉಸಿರಿನ ನಿಯಂತ್ರಣ ಅಲ್ಲ. ಅದು ಉಸಿರಿನ ನಿಯಂತ್ರಣದ ಮೂಲಕ ಪ್ರಾಣದ ನಿಯಂತ್ರಣ. ನಮ್ಮ ಆಲೋಚನೆಗೂ ಮತ್ತು ಪ್ರಾಣಶಕ್ತಿಗೂ ಸಂಬಂಧ. ಮತ್ತು ನಮ್ಮ ಪರ್ಸೆಪ್ಷನ್, ನಮ್ಮ ಏನು ಕಣ್ಣು ಕಿವಿ ಮೂಗುಯಿಂದ ನಾವು ವಿಷಯವನ್ನು ಗ್ರಹಣ ಮಾಡ್ತೀವಲ್ಲ, ಅದು ಸೂಕ್ಷ್ಮವಾಗಿದ್ದರೆ ಅಪಾನವಾಯು ಸರಿಯಾಗಿ ಕೆಲಸ ಮಾಡಬೇಕು. ಅಂದರೆ ಅಪಾನವಾಯು ಕೆಳಮುಖವಾಗಿ ಚಲನೆ ಆಗ್ತದೆ, ಪ್ರಾಣವಾಯು ಅನ್ನೋದು ಮೇಲ್ಮುಖವಾಗಿ ಚಲನೆ ಮಾಡ್ತದೆ. ಪ್ರಾಣವಾಯು ಆಲೋಚನೆಗೆ ಸಹಕಾರ ಮಾಡಿದರೆ ಅಪಾನವಾಯು ಸರಿಯಾಗಿ ಕೆಲಸ ಮಾಡ್ತು ಅಂತಾದಾಗ ಜಗತ್ತನ್ನು ಹೇಗೆ ಇದೆಯೋ ಹಾಗೆ ನೋಡುವ ಒಂದು ಪಕ್ವತೆಯನ್ನು ಕೊಡ್ತದೆ. ಆದ್ದರಿಂದ ನಾವು ನೀರು ಕುಡಿದ್ರೆ, ಆಹಾರವನ್ನು ತಿಂದರೆ ಕೆಳಮುಖವಾದ ಅಪಾನ ವಾಯು ದೇಹದಲ್ಲಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ್ದರಿಂದ ಗ್ರಹಣದ ಕಾಲದಲ್ಲಿ ಊಟವನ್ನು ಮಾಡಬಾರ್ದು ಅಂತ. ಇನ್ನೂ ಹತ್ತು ಹಲವು ಕಾರಣ ಇದೆ ಊಟ ಯಾಕೆ ಮಾಡಬಾರ್ದು ಅಂತ ಹೇಳಿದ್ದಕ್ಕೆ. ಈಗಾಗಲೇ ಬೇರೆ ವಿಡಿಯೋದಲ್ಲಿ ನಿಮಗೆ ಹಂಚ್ಕೊಂಡಿದ್ದೀನಿ, ಇಷ್ಟಂತೂ ತಿಳ್ಕೊಳ್ಳಿ.